ಕರ್ನಾಟಕದ ಜನರ ಆಶೀರ್ವಾದದಿಂದ ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಇವತ್ತಿಗೆ ಎರಡೂವರೆ ವರ್ಷ ತುಂಬಿದೆ. ನಾವು ಕೊಟ್ಟ ಮಾತಂತೆ ಮಾನ್ಯ ಮುಖ್ಯಮಂತ್ರಿಗಳು ಗ್ಯಾರಂಟಿಯನ್ನು ಅನುಷ್ಠಾನ ಮಾಡಿದ್ದಾರೆ. ಅವರೇನು ಮಾತು ಕೊಡ್ತಾರೆ ಆ ಮಾತಿನಂತೆ ನಡ್ಕೋತಾರೆ.
ನಿನ್ನೆ ಡಿ ಕೆ ಶಿವಕುಮಾರ್ ಅವರು ತ್ಯಾಗದ ಮಾತುಗಳನ್ನು ಕೂಡ
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನೀವು ಅವ್ರನ್ನೇ ಕೇಳಿ.
ಸಿದ್ದರಾಮಯ್ಯನವರು ಪವರ್ ಶೇರಿಂಗ್ ವಿಚಾರದಲ್ಲೂ ಕೊಟ್ಟ ಮಾತನ್ನು ಉಳಿಸ್ಕೊಂತಾರ?
ಅದು ನನಗೆ ಗೊತ್ತಿಲ್ಲದೆ ಇರೋ ವಿಚಾರ. ಈಗ ಆಲ್ರೆಡಿ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಸೊ ಏನಿದ್ರೂ ಕೂಡ ಅದು ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಜೊತೆ ಅದನ್ನು ಚರ್ಚೆ ಮಾಡ್ತಾರೆ. ನನಗೆ ಗೊತ್ತಿಲ್ಲ, ನೀವು ನೋ ತೋರಿಸ್ತಾ ಇದ್ದೀರಾ, ನಾವು ನೋಡ್ತಾ ಇದ್ದೀವಿ ಅಷ್ಟೆ.
ಸರ್, ಸಹಜವಾಗಿ ನಿಮ್ಮ ಅಭಿಮಾನಿಗಳಲ್ಲಿ, ಕಾರ್ಯಕರ್ತರಲ್ಲೂ ಕೂಡ ಚರ್ಚೆ ಸರ್, ಎರಡೂವರೆ ವರ್ಷದ ಬಳಿಕ D K Shivakumar C M ಆಗ್ತಾರೆ ಅಂತ.
ಎಲ್ರಿಗೂ ಆಸೆ ಇದೆ, ಅವರವರ ಅಭಿಮಾನಿಗಳು ಪೂಜೆ ಮಾಡ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ, ಅವ್ರಿಗೇನು ಬೇಕೋ ಮಾಡ್ತಾ ಇರ್ತಾರೆ. ಆದರೆ ನಾವು ಪಕ್ಷದ ಚೌಕಟ್ಟಿನ ಒಳಗಡೆ ಕೆಲಸ ಮಾಡುವಂಥವ್ರು. ಸೊ ಹಾಗಾಗಿ ಪಕ್ಷ ಏನು ಆದೇಶ ಕೊಡ್ತದೆ, ಯಾವ ಮಾರ್ಗದಲ್ಲಿ ನಡಿಬೇಕು ಅಂತ ಹೇಳ್ತಾರೆ, ಅದನ್ನು ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಬೇರೆ ಯಾರೇ ನಾಯಕರುಗಳಿರ್ಬೋದು, ಅದನ್ನು ಪಾಲನೆ ಮಾಡ್ತಾರೆ.
ಪಕ್ಷದ ಅಧ್ಯಕ್ಷರಾಗಿರೋದು ಆರು ವರ್ಷ ಆಗ್ತಾ ಬರ್ತಾ ಇದೆ ಡಿ ಕೆ ಶಿವಕುಮಾರ್ ಅವರು. ಅದು ಸಹ ಚರ್ಚೆ ಆಗ್ತಾ ಇದೆ.
ಸೊ ಅಲ್ಲ, ಅವರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ನಾಳೆ ಅವ್ರನ್ನ ಬೇರೆಯವ್ರನ್ನ ಮಾಡಿದ್ರೆ ಸಂಪೂರ್ಣವಾದಂಥ ಸಹಕಾರವನ್ನು ಯಾರೇ ಅಧ್ಯಕ್ಷರಾಗಿ ಕೆಲಸ ಮಾಡೋದಕ್ಕೂ ಅವಕಾಶವನ್ನು ಮಾಡಿಕೊಡ್ಲಿಕ್ಕೆ ಡಿ ಕೆ ಶಿವಕುಮಾರ್ ಅವರು ಸಿದ್ಧರಾಗಿದ್ದಾರೆ.
ಅವ್ರು ನಾನು ರಿಸೈನ್ ಕೊಡಲ್ಲ ಅಂತಿದ್ದಾರೆ, ಅವರೇ ಮುಂದುವರಿಲಿ ಅನ್ನೋ ಒಂದು ಆಸೆನೂ ಬಹಳ ಜನರಲ್ಲಿ.
ಇಲ್ಲ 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 ರಿಸೈನ್ ಕೊಡಲ್ಲ ಅಂತ ನಿಮ್ಮ ಹತ್ರ ಏನು ಹೇಳಿಲ್ವಲ್ಲ, ನೀವು ಹಂಗೆ ಹೇಳ್ತಾ ಇದ್ದೀರಾ. ಅವರು ಪಕ್ಷಕ್ಕೆ ಏನೆಲ್ಲ ಮಾಡಬೇಕೋ, ಅವಕಾಶ ಸಿಕ್ಕಿದಾಗ ಏನು ಮಾಡಬೇಕೋ ಅದನ್ನೆಲ್ಲ ಮಾಡಿದ್ದಾರೆ.
ಸರ್, ಕಾರ್ಯಕರ್ತರಿಗೆ ಒಂದು ಮಾತನ್ನು ಹೇಳಿದ್ದಾರೆ ಅದೇ ಟೈಮಲ್ಲಿ, ನಾನು ಮೇನ್ ಸ್ಟ್ರೀಮಲ್ಲೇ ಇರ್ತೀನಿ, ಯಾರು ಎದೆಗುಂದಬೇಡಿ, ಅಂದರೆ ಧೈರ್ಯವಾಗಿರಿ ಅನ್ನೋ ಥರದ್ದು
ಸೊ
ಮುಂದಿನ ಸಾಲಲ್ಲೇ
ಒಂದು
ಯಾವಾಗ
ಕೊಡ್ತೀನಿ ಅಂತ ನಿನ್ನೆ.
ನೆನ್ನೆ ಹೇಳಿದ್ದಾರೆ.
ಸಿ ಈಗ ಒಬ್ಬೊಬ್ಬರು ಒಂದೊಂದು ವ್ಯಾಖ್ಯಾನಗಳನ್ನು ಮಾಡ್ತಾ ಇರ್ತಾರೆ, ಕಾರ್ಯಕರ್ತರುಗಳನ್ನು ಕುಗ್ಗಿಸೋ ಅಂಥ ಮಾತುಗಳನ್ನು ಕೆಲವರು ಆಡ್ತಾ ಇರ್ತಾರೆ. ಸೊ ಹಾಗಾಗಿ ಕಾರ್ಯಕರ್ತರುಗಳಿಗೆ ಆತ್ಮಸ್ಥೈರ್ಯ ತುಂಬುವಂಥದ್ದು ಪಕ್ಷದ ಜವಾಬ್ದಾರಿ, ಅಧ್ಯಕ್ಷರ ಜವಾಬ್ದಾರಿ. ಹಾಗಾಗಿ ಅವರು ಆ ಮಾತನ್ನು ಹೇಳಿದ್ದಾರೆ.
ಸರ್, ಈಗ ಸಹಜವಾಗಿ ಒಂದು ದಾಖಲೆ ಅಂದ್ರೆ ಏನೇ ಮಾಡಿದ್ರು ನಾವು ಒಂದು ದಾಖಲೆ ಮಾಡಬೇಕು ಅನ್ನುವಂಥದ್ದು ಇರುತ್ತೆ. ಸೊ ಡಿ ಕೆ ಶಿವಕುಮಾರ್ ಅವರು ಎಂಟು ವರ್ಷ, ಎಂಟೂವರೆ ವರ್ಷ ಅನ್ನುವಂತಹದ್ದು ಒಂದು ಮಾಡ್ಲಿ ಅನ್ನುವಂತಹದ್ದು ಕೂಡ.
ಪರಮೇಶ್ವರ್ ಅವರು ಎಂಟು ವರ್ಷ ಆಗಿದೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಡಿ ಕೆ ಶಿವಕುಮಾರ್ ಅವ್ರ ಕನಸು ದಾಖಲೆ ಮಾಡಬೇಕು ಅನ್ನೋದು ಯಾವುದೂ ಇಲ್ಲ, ಗೊತ್ತಾಯ್ತಲ್ಲ. ನಾವು ಕೊಟ್ಟ ಮಾತಂತೆ ಯಾವತ್ತೂ ಕೂಡ ರಾಜಕಾರಣದಲ್ಲಿ ಶಾಶ್ವತವಾಗಿ ಉಳಿಬೇಕು ಅಂತ ಅಂದರೆ ಯಾರೇ ಆದರೂ ಕೂಡ ನಾವೇನು ಜನರಿಗಾಗಲಿ ಬೇರೆ ಯಾರಿಗೆ ಮಾತು ಕೊಟ್ಟರೆ ಆ ಮಾತಿನಂತೆ ನಡ್ಕೋಬೇಕು. ಸೊ ಅದು ಮುಖ್ಯ ಆಗ್ತದೆ ಹೊರತು ಅವರು ಶಾಶ್ವತವಾಗಿ ನಾಯಕರಾಗಿ ಉಳಿತಾರೆ. ಈಗ ಇಂದಿರಾ ಗಾಂಧಿಯವರಿರ್ಬೋದು, ರಾಜೀವ್ ಗಾಂಧಿಯವರಿರ್ಬೋದು, ಶ್ರೀಮತಿ ಸೋನಿಯಾ ಗಾಂಧಿಯವರಿರ್ಬೋದು, ಇಲ್ಲಿ ನಮ್ಮಲ್ಲಿ ದೇವರಾಜ ಅರಸು ಅವರಿದ್ದರು, ನಿಜಲಿಂಗಪ್ಪನವರಿದ್ದರು, ಎಸ್ ಎಂ ಕೃಷ್ಣರವರ ಆಡಳಿತ ನಡೆಸಿದ್ರು. ಎಲ್ಲರೂ ಕೂಡ ಹೈಕಮಾಂಡ್ನ ಅಣತಿಯಂತೆ ಕೆಲಸ ಮಾಡಿದ್ದಾರೆ.
ಕೊಟ್ಟ ಮಾತಿನಂತೆಯೇ ನಡೀತಾ ಇಲ್ವಲ್ಲ ಸರ್ ಯಾವುದು?
ಸರ್, ಅವರು ಸಾಕ್ಷಿ ಗುಡ್ಡೆ ಸರ್, ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ಬೇಕು ಅನ್ನುವಂಥದ್ದು ಒಂದು ತೀರ್ಮಾನ ಮಾಡಿದ್ದಾರೆ.
ಆ
ಬಟ್ ಡಿ ಕೆ ಶಿವಕುಮಾರ್ ಅವರು ಬಟ್
ಯಾರು ಆ ಥರ ಏನಿಲ್ಲ. ಈಗ ಈಗ ಸ್ವಲ್ಪ ಸರ್ಕಾರ ಸರ್ ಸರ್ಕಾರ ತರಲಿಕ್ಕೆ ಹಗಲು ರಾತ್ರಿ ಕೆಲಸ ಮಾಡಿರೋದೇ ಒಂದು ಸಾಧನೆ.
ಪಕ್ಷದ ನೂರು ಕಚೇರಿ ಕಟ್ಟಿದ್ರು ಸರ್.
ಕಾರ್ಯಕರ್ತರಿಗೆ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಪಕ್ಷ ಅಧೋಗತಿಯಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಜವಾಬ್ದಾರಿ ಏನು ತೆಗೆದುಕೊಂಡ್ರು, ಆ ತಗೊಂಡಂಥ ನಂತರ ಪಕ್ಷಕ್ಕೆ ಚೈತನ್ಯವನ್ನು ಕೊಟ್ಟಿದ್ದಾರೆ, ಕಾರ್ಯಕರ್ತರಿಗೆ ಹುಮ್ಮಸ್ಸನ್ನು ಕೊಟ್ಟಿದ್ದಾರೆ. ಇವತ್ತು ಪಕ್ಷ ಅಧಿಕಾರಕ್ಕೆ ತಂದಿದ್ದೇವೆ. ರಾಜ್ಯದಲ್ಲಿ ಜನರಿಗೆ ಕೊಟ್ಟ ಮಾತಂತೆ ಉತ್ತಮವಾದಂಥ ಆಡಳಿತವನ್ನು ನಡೆಸ್ತಾ ಇದ್ದಾರೆ.
ಆ ಕಾಂಗ್ರೆಸ್ ಭವನಗಳ ಶಂಕುಸ್ಥಾಪನೆಗೆ ಯಾಕೋ ಹೈಕಮಾಂಡ್ ಸಹಕರಿಸಿದಂತೆ ಕಾಣಿಸ್ತಾ ಇಲ್ಲ ಸರ್.
ಸರ್, ಈಗ
ಇಲ್ಲ, ಆ ಥರ ಏನಿಲ್ಲ. ಬಿಹಾರ್ ಚುನಾವಣೆ ಬೇರೆ ಬೇರೆ ವಿಚಾರಗಳು ಅವ್ರ ಹತ್ರ ಬ್ಯುಸಿಯಾಗಿ ಮೀಟಿಂಗ್ಗಳು ಶೆಡ್ಯೂಲ್ಡ್ ಆಗಿರೋದ್ರಿಂದ ಅತಿ ಶೀಘ್ರದಲ್ಲೇ ಅದಕ್ಕೂ ಕೂಡ ಅವಕಾಶವನ್ನು ಕೊಡ್ತಾರೆ.
ಸರ್ ಕೆಲವರಿಗೆ ಪವರ್ ಅನ್ನೋದೇ ಮುಖ್ಯ ಆಗ್ಬಿಟ್ಟಿರುತ್ತೆ, ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಿದ್ದಾರೆ. ನೀವು ತಾವು ಇದನ್ನು ಯಾವ ರೀತಿ ವ್ಯಾಖ್ಯಾನ ಮಾಡ್ತೀರಾ ಸರ್?
ಯಾರು ಹೇಳಿದ್ರು
D C M D K Shivakumar ಅವರು ಹೇಳಿದ್ರು, ಕೆಲವರು ಪ್ರವ ಪವರ್ ಅನ್ನೋದೇ ಮುಖ್ಯ ಆಗ್ಬಿಟ್ಟಿರುತ್ತೆ, ಏನು ಮಾಡೋಣ
ಪವರು?
ಯಾರೋ ಕಷ್ಟಪಡ್ತಾರೆ, ಇನ್ಯಾರಿಗೋ ಅದು ಲಾಭ ಸಿಗುತ್ತೆ.
ಯಾರಿಗೋ ಲಾಭ ಸಿಗುತ್ತೆ ಅಂತ.
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅವರು ಯಾವ ದೃಷ್ಟಿಕೋನದಲ್ಲಿ ಹೇಳಿದ್ದಾರೆ ಅನ್ನತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಒಟ್ಟಾರೆ ಯಾರೇ ಜನರಿಗೆ ಮಾತು ಕೊಟ್ಟರೆ ಆ ಮಾತಿನಂತೆ ನಡ್ಕೋಬೇಕಾಗಿರ್ತಕ್ಕಂಥದ್ದು ಆಡಳಿತ ನಡೆಸುವಂಥವರ ಕರ್ತವ್ಯ. ಒಂದು ಪಕ್ಷವಾಗಿ ಕೂಡ ಆ ಕೆಲಸವನ್ನು ಮಾಡಬೇಕು.
ಸರ್, ತಾವೊಂದು ಮಾತು ಹೇಳಿದ್ರಿ ಸರ್, ಮಾತು ಕೊಟ್ರೆ, ಯಾರೇ ಆಗ್ಲಿ ಮಾತು ಕೊಟ್ರೆ ಮಾತು ಉಳಿಸ್ಕೋಬೇಕು ರಾಜಕಾರಣದಲ್ಲಿ ಅಂತ.
ಸರ್, ಡಿ ಕೆ ಶಿವಕುಮಾರ್
ಆ ಮಾತು ಉಳಿಸಿಕೊಳ್ಳುವ ಅಥವಾ ಅದ್ರ ಬಗ್ಗೆ ಪರಿಶೀಲನೆ ಮಾಡುವಂತ ಸಮಯ ಬಂದಿದೆ ಅನ್ಸುತ್ತೆ ಸರ್?
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನೀವೇನು ಹೇಳ್ತೀರಿ ಅದನ್ನು ನಾನು ಕೇಳ್ತೀನಿ.
ಇಲ್ಲ, ಡಿ ಕೆ ಶಿವಕುಮಾರ್
ಅಲ್ಲ, ನೀವು ಹೇಳೋದು ನಾವು ಕೇಳ್ತೀವಿ ಅದಕ್ಕೆ.
Sir, D K Shivakumar ಅವರು ಸಿಎಂ ಆಗಲಿ ಅನ್ನೋ ಕಾರ್ಯಕರ್ತರ ಅಭಿಪ್ರಾಯ ಸರ್. ನಿನ್ನೆನೂ ಕೂಡ ಘೋಷಣೆ ಕೂಗಿದ್ದಾರೆ. ಇನ್ನು ಎಷ್ಟು ದಿನ ಕಾಯಬೇಕು? ಆ ಸಮಯ ಬಂದಿಲ್ವಾ? ಎರಡೂವರೆ ವರ್ಷ ಆಯ್ತು ಅಧಿಕಾರ.
ಸಿ, ಅದು ನಮ್ಮ ನಿಮ್ಮ ಮುಂದೆ ನಡೆಯುವಂಥ ಚರ್ಚೆ ಅಲ್ಲ. ಅದು ಪಕ್ಷದ ವರಿಷ್ಠರು ತೀರ್ಮಾನ ಮಾಡಿ. ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಪಕ್ಷದ ಶಾಸಕರ ಒಂದು ಬೆಂಬಲದಿಂದ ಇವತ್ತು ನಡೆಸ್ತಾ ಇದ್ದಾರೆ. ಹಾಗಾಗಿ ಪಕ್ಷ ತೀರ್ಮಾನ ಮಾಡಬೇಕು, ಏನೇ ಮಾಡಬೇಕು ಅಂದರೂ ಪಕ್ಷ ತೀರ್ಮಾನ ಮಾಡಬೇಕೇ ಹೊರತು ವೈಯಕ್ತಿಕವಾದಂಥ ವಿಚಾರ ಇಲ್ಲಿಲ್ಲ.
ಸರ್, ನಿಮ್ಮ ಅಣ್ಣವ್ರನ್ನ ಸಿ ಎಂ ಮಾಡುವಂತ ಅವಕಾಶ ಸಮಯ ಇನ್ನೂ ಗಳಿಗೆ ಮೂಡ್ ಬಂದಿಲ್ವಾ ಸರ್?
ಅಲ್ಲ, ಆ ಸಮಯ ಬಂದಿಲ್ವಾ? ಬಂದಿಲ್ವಾ?
ನಾನು ಹೇಳಿದ್ದೀನಲ್ಲ, ಅದೃಷ್ಟ ಇದ್ರೆ ನಮ್ಮ ಅಣ್ಣ ಮುಖ್ಯಮಂತ್ರಿ ಆಯ್ತಾನೆ ಅಂತ.
ಈ ಕಾಂಗ್ರೆಸ್ನಲ್ಲಿ
ಸರ್? ಈಗಲೂ
ಸರ್ ನೀವು ಸರ್ ನೀವು ಅದೃಷ್ಟ ಮಾತು ಹೇಳ್ತಾ ಇದ್ದೀರಾ, ಬಟ್ ಡಿ ಕೆ ಶಿವಕುಮಾರ್ ಅವರು ಶ್ರಮದ ಪ್ರತಿಫಲವನ್ನು ಕೇಳ್ತಾ ಇದ್ದಾರೆ.
ಇಲ್ಲ, ಶ್ರಮ ಸಿ ಶ್ರಮ ಎಲ್ಲರೂ ಹಾಕಿದ್ದಾರೆ. ಶಿವಕುಮಾರ್ ಅವರು ಹಾಕಿದ್ದಾರೆ, ಬೇರೆಯವರು ಹಾಕಿದ್ದಾರೆ. ಎಲ್ರಿಗೂ ಬೇರೆ ಬೇರೆಯವ್ರಿಗೂ ಕೂಡ ಒಬ್ಬೊಬ್ರಿಗೂ ಕೂಡ ಒಬ್ರು ಮಂತ್ರಿ ಆಗಬೇಕು ಅಂತಾರೆ, ಇನ್ನೊಬ್ರು ಉಪಮುಖ್ಯಮಂತ್ರಿ ಆಗಬೇಕು ಅಂತಾರೆ, ಒಬ್ರು ಎಂ ಪಿ ಆಗಬೇಕು ಅಂತಾರೆ, ಒಬ್ರು ಎಮ್ ಎಲ್ ಎ ಆಗಬೇಕು ಅಂತಾರೆ. ಅವರು ಒಬ್ಬೊಬ್ರದ್ದು ಒಂದೊಂದು ಥರ ಆಸೆ ಆಕಾಂಕ್ಷೆಗಳು ರಾಜಕಾರಣದಲ್ಲಿ ಇದ್ದೇ ಇರುತ್ತೆ. ಸೊ ಹಂಗಾಗಿ ಅದನ್ನು ಸ್ವಾಭಾವಿಕವಾದಂಥ ಮಾತುಗಳೇ ಹೊರತು ಅದು ಯಾವುದು ಕೂಡ ಮುಖ್ಯ ಅಲ್ಲ. ಇವತ್ತು ನಾವು ಉತ್ತಮವಾದಂಥ ಆಡಳಿತವನ್ನು ಕೊಡೋದೇ ನಮ್ಮ ಗುರಿ.
ಅಲ್ಲ, ನಿಮ್ಮ ಪಕ್ಷದಲ್ಲಿ ಎಸ್ಪೆಷಲಿ ಬೇರೆ ಪಕ್ಷಗಳು ನೋಡಿದಾಗ ಕಾಂಗ್ರೆಸ್ ಸಾಮಾಜಿಕ ನ್ಯಾಯ, ಸಾಮಾಜಿಕ ಬದ್ಧತೆ ಅಂತ. ಹಾಗಾದ್ರೆ ಸಾಮಾಜಿಕ ನ್ಯಾಯ ಬದ್ಧತೆ ಇರುವಂಥ ಪಕ್ಷದಲ್ಲಿ ಶ್ರಮಕ್ಕೆ ಪ್ರತಿಫಲಕ್ಕೆ
ಶ್ರಮಕ್ಕೆ ಖಂಡಿತ ಪ್ರತಿಫಲ ಇದ್ದೇ ಇದೆ. ಅದಕ್ಕೋಸ್ಕರನೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದು.
ಡಿ ಕೆ ಶಿವಕುಮಾರ್ ಅವರ ಶ್ರಮಕ್ಕೆ ಪ್ರತಿಫಲ ಯಾವಾಗ ಸಿಗ್ಬೋದು?
ಒಂದಲ್ಲ ಒಂದಿನ ಸಿಗುತ್ತೆ, ಕಾದ್ ನೋಡಬೇಕು.
ಈ ಸರ್ಕಾರದಲ್ಲಿ ಸಿಗುತ್ತಾ ಸರ್?
ನನಗೆ ಗೊತ್ತಿಲ್ಲ.
ಅಂದ್ರೆ ಆ ಭರವಸೆ ಆಸೆ ಎರಡು ಹಂಗೆ ಜೀವಂತ ಇರ್ಬೇಕು.
ಸಿ, ಭರವಸೆಗಳ ಮೇಲೆ ನಾವು ಬದುಕ್ತಾ ಇರೋದು, ನಂಬಿಕೆ ಮೇಲೆ ನಾವಿರೋದು. ನೀವು ಕೂಡ ನಂಬಿಕೆ ಮೇಲೆನೆ ನೀವು ಕೆಲಸ ಮಾಡ್ತಾ ಇರೋದು. ನೀವು ಯಾವುದೇ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಆ ನಂಬಿಕೆಯ ಆಧಾರದ ಮೇಲೆ ನೀವು ಕೂಡ ಆ ಸಂಸ್ಥೆಗೆ ಒಳ್ಳೇದಾಗ್ಲಿ, ನನಗೇನಾರು ಒಳ್ಳೇದಾಗುತ್ತೆ ಅನ್ನೋ ದೃಷ್ಟಿಯಿಂದನೇ ನೀವು ಕೆಲಸ ಮಾಡ್ತಾ ಇರೋದು.
ಸಂಸ್ಥೆಯಲ್ಲಿ ಕೆಲಸ ಮಾಡೋದು ಬೇರೆ, ರಾಜಕಾರಣ ಬೇರೆ ಅಲ್ವಾ ಸರ್?
ಸಂಸ್ಥೆ ರಾಜಕಾರಣ ಎಲ್ಲವೂ ಕೂಡ ಒಂದೇ ಒಂದೇ ದೃಷ್ಟಿಕೋನದಲ್ಲಿ ನೀವು ಆಲೋಚನೆ ಮಾಡಿದಾಗ ಎಲ್ಲರೂ ಕೂಡ ಒಳ್ಳೇದಾಗುತ್ತೆ ಅನ್ನೋ ದೃಷ್ಟಿನಲ್ಲೇ ಕೆಲಸ ಮಾಡ್ತಾರೆ.
ವಚನದ ಬಗ್ಗೆ ಭಾರಿ ಚರ್ಚೆ ಆಗ್ತಿದೆ ಸರ್, ಕೊಟ್ಟ ಮಾತನ್ನು
ವಚನ ಭ್ರಷ್ಟ ಆಗ್ತಾ ಇದೆಯಾ ಹೈಕಮಾಂಡ್ ಅನ್ನುವಂಥದ್ದು?
ಅದು ನನಗೆ ಗೊತ್ತಿಲ್ಲ, ಅದು ನೀವು ಪಕ್ಷದ ವರಿಷ್ಠರನ್ನ ಕೇಳಬೇಕು.
ಅಲ್ಲ, ನೀವು ಭೇಟಿ ಮಾಡಿದ್ರಲ್ಲ ಸರ್, ನಿಮಗೆ ಏನು ಹೇಳಿದ್ರು ಸರ್?
ನಾನು ಹೈಕಮಾಂಡ್ನ ಭೇಟಿ ಮಾಡಿದ್ದು, ನಾನೇನು ಬೇರೆ ಏನು ಮಾತಾಡಕ್ ಹೋಗಿಲ್ಲ, ರಾಜಕೀಯವಾದಂಥದ್ದಿಲ್ಲ. ನಾನು ಸ್ವಾಭಾವಿಕವಾಗಿ ನಾನು ಹೋದಾಗೆಲ್ಲನೂ ಕೂಡ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡ್ತೀನಿ. ನನಗೆ ನ್ಯಾಯಾಲಯದಲ್ಲಿ ಕೇಸ್ ಇತ್ತು, ಕೇಸ್ಗೋಸ್ಕರ ಹೋಗಿದ್ದೆ, ಹೋಗದೆ ನನ್ನ ಕೆಲಸ ಮುಗಿಸ್ಕೊಂಡೇ ಬಂದೆ.
ಸಿಎಂ ಭೇಟಿ ಆಗಿರಲ್ಲ ಸರ್, ಸಿಎಂ ಜೊತೆ ಮಾತಾಡ್ತಾರೆ.
ಸಿ ಎಮ್ಮು ನಮ್ಗೆ ಹೊಸಬ್ರಲ್ವಲ್ಲಪ್ಪ, ಸಿ ಎಮ್ಮು ನಮ್ಗೆ ಹಳಬ್ರು ಸಿ ಎಮ್ಮು. ನಮ್ಮ ಸಿ ಎಮ್ ಹತ್ರ ನಾನು ಮಾತಾಡೋದಕ್ಕೆ ಬೇರೆ ಏನು ಅದ್ರಲ್ಲಿ ಆತಂಕ ಏನಿದೆ? ಈಗ ಸ್ವಲ್ಪ ಹೇಳ್ತೀನಿ ಕೇಳಿಲ್ಲಿ, ನಾನು ಯಾರು ಬೇರೆಯವರು ಸಿ ಎಮ್ ಹತ್ರ ಹೋಗಿ B J P C M ಹತ್ರ ಮಾತಾಡಿದ್ದೀನ? ನಮ್ಮ ಸಿ ಎಮ್ ಹತ್ರ ನಾನು ಮಾತಾಡೋದಕ್ಕೆ ಬೇಜಾರು ಯಾಕೆ ಮಾಡ್ಕೋತೀರಿ?
ನಿನ್ನೆ ಎಚ್ ಎಚ್ ವಿಶ್ವನಾಥ್ ಅವರು ನಿನ್ನೆ ಆಗ್ರಹಿಸಿದ್ದಾರೆ ಸರ್, ಅಂದ್ರೆ ಅಧಿಕಾರ ಹಸ್ತಾಂತರ ಇದೆ ಅನ್ನೋದು ನಮಗೂ ಗೊತ್ತು, ಅದನ್ನ ತಕ್ಷಣ ಬಿಟ್ಕೊಡಿ ಅಂತ ಸಿದ್ದರಾಮಯ್ಯ ಅವರಿಗೆ ತಾಕೀತ್ ಮಾಡಿದ್ದಾರೆ.
ಅವರು ಅವರು ವಿರೋಧ ಪಕ್ಷದವರು, ಅವ್ರು ಏನು ಹೇಳ್ತಾರೆ ಅದ್ರ ಬಗ್ಗೆ ಅವ್ರನ್ನೇ ಕೇಳಬೇಕೇ ಹೊರತು ಅದು ನಮಗೆ ಸಂಬಂಧಪಟ್ಟದ್ದಲ್ಲ.
ಸರ್, ಒಂದು ಚರ್ಚೆ ಆಗ್ತಿರೋದು, ತಾವು ಸಿ ಎಂ ಅವರನ್ನ ಭೇಟಿ ಮಾಡಿದ ವಿಚಾರದಲ್ಲಿ ತಮ್ಮ ಅಭಿಪ್ರಾಯಗಳನ್ನ, ತಮ್ಮ ಅನಿಸಿಕೆಗಳನ್ನ, ಹಳೆಯ ಚರ್ಚೆಗಳ ವಿಚಾರಗಳನ್ನ ನೆನಪು ಮಾಡಿಕೊಡ್ತಕ್ಕಂಥ ಪ್ರಯತ್ನ
ಇಲ್ಲ, ನಾ ಇಲ್ಲ, ಆ ಥರದ್ದೇನೂ ಇಲ್ಲ. ನಾನು ನನ್ನ ಸ್ವಲ್ಪ ನಾ ಹೇಳಿದ್ನಲ್ಲ, ಅವರು ನಮ್ಮ ಮುಖ್ಯಮಂತ್ರಿಗಳು. ನಮ್ಮ ಮುಖ್ಯಮಂತ್ರಿಗಳ ಜೊತೆ ನಾವು ಅನೇಕ ವಿಚಾರಗಳನ್ನು ಮಾತನಾಡ್ತೀವಿ. ಸೊ ನಾನು ಯಾವುದು ಕೂಡ ಅಧಿಕಾರದ ವಿಚಾರ ಮತ್ತೊಂದು ವಿಚಾರ ನಾನು ಮಾತಾಡೋಷ್ಟು ದೊಡ್ಡವನಲ್ಲ, ಗೊತ್ತಾಯ್ತಲ್ಲ. ಅವರು ಹಿರಿಯ ನಾಯಕರಿದ್ದಾರೆ, ಅವ್ರಿಗೆ ಜವಾಬ್ದಾರಿ ಇದೆ. ಹಾಂ, ಅವ್ರು ಯಾವತ್ತೂ ಕೂಡ ಕೊಟ್ಟ ಮಾತನ್ನು ತಪ್ಪುವಂಥವ್ರಲ್ಲ.
ತಾವೊಂದು ಮಾತು ಹೇಳಿದ್ರಿ ಡಿ ಕೆ ಶಿವಕುಮಾರ್ ಅವರು ಸರ್
ಅದೇ
ಇಲ್ಲ, ಯಾರಿಗೆ ಸಿ ಯಾರಿಗೆ ಏನಾರ ಮಾತು ಕೊಟ್ಟಿದ್ರು ತಪ್ಪೋದಿಲ್ಲ. ಈ ಕರ್ನಾಟಕದ ರಾಜ್ಯ ಜನಕ್ಕೆ ಕಳೆದ ಐದು ವರ್ಷದಿಂದ ಏನೇನು ಮಾತು ಕೊಟ್ಟಿದ್ರು ಎಲ್ಲ ಭರವಸೆಗಳನ್ನು ಈಡೇರಿಸಿದ್ದಾರೆ.
ಡಿ ಕೆ ಶಿವಕುಮಾರ್ಗೆ ಕೊಟ್ಟಿರುವಂತ ಮಾತು
ಅಂದ್ರೆ ನಿಮಗೆ ಕೊಟ್ಟಿರೋ ಮಾತು ತಪ್ಪಲ್ಲ ಅಂತನಾ ಸರ್?
ಸಿ ಈಗಲೂ ಈಗಲೂ ಕೂಡ ಈ ಸರ್ಕಾರದಲ್ಲೂ ಕೂಡ ಯಾರ್ಯಾರಿಗೆ ಏನೇನು ಕೊಟ್ಟಿದ್ದಾರೆ ಮಾತು, ಅದ್ರ ಮಾತಿನಂತೆ ನಡೀತಾ ಇದ್ದಾರೆ.
ಕೂಡ ತಪ್ಪಲ್ಲ ಅಂತ,
ಅದರಲ್ಲಿ ಏನು ತಪ್ಪೇನಿದೆ?
ಅದು ಮುಂದುವರಿಯುತ್ತೆ ಅಂತ ಸರ್.
ಸರ್ ಸರ್ ಡಿ ಕೆ ಶಿವಕುಮಾರ್
ಖಂಡಿತ.
ಅದು ಎರಡೂವರೆ ವರ್ಷ
ಅವರು ಕೊಟ್ಟ ಮಾತಿನಂತೆ ನಡೀತಾರೆ ಅಂತ ಹೇಳಿದ್ರಿ. ಆದ್ರೆ ಡಿ ಕೆ ಶಿವಕುಮಾರ್ ಅವರು ಕೆಲವರು ಕೊಟ್ಟ ಮಾತಿನಂತೆ ನಡೀತಾ ಇಲ್ವಲ್ಲ ಅಂತ.
ಅದು ನನಗೆ ಗೊತ್ತಿಲ್ಲ. ನನಗೆ ನೀವು ಆ ದೊಡ್ಡ ದೊಡ್ಡವ್ರನ್ನ ದೊಡ್ಡ ದೊಡ್ಡವ್ರ ಮಾತನ್ನ ಕೇಳಬೇಕು. ನನ್ನನ್ನು ಕೇಳಿದ್ರೆ ನಾನೇನು ಹೇಳಲಿ?
ಸರ್
ನನ್ನ ವಿಚಾರ ಏನಾರ ಕೇಳಿದ್ರೆ ನೀವು ನಾನು ಹೇಳ್ತೀನಿ.
ಸರ್ ಮೊನ್ನೆ
ಸರ್, ತಾವು ಭರವಸೆ ಆಶಾದಾಯಕದಿಂದ ಇದ್ದೀರ
ನಾನು ಯಾವತ್ತೂ ಆಶಾದಾಯಕವಾಗಿರೋನೇ ಹೊರತು ನಾನು ಹಿಂದೆ ತಿರುಗಿ ನೋಡೋನಲ್ಲ, ನಾನು ಮುಂದೆ ತಿರುಗಿ ನೋಡೋನು.
ಸರ್ ಮೊನ್ನೆ ನೀವು ಕೆಪಿಸಿಸಿ ಮೇಲೆ ನಮ್ಮ ಅಣ್ಣನ್ಗೇನು ಅದೇ ಸ್ಥಾನದಲ್ಲಿ ಇರಬೇಕು ಅಂತ ಇಚ್ಛೆ ಇಲ್ಲ ಅನ್ನುವಂತ ಮಾತನ್ನ ಹೇಳಿದ್ರಿ. ನಿನ್ನೆ ಮಾತನಾಡುವಂತ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಅದನ್ನ ಉಚ್ಚರಿಸಿದ್ದಾರೆ. ಇದ್ರ ಬಗ್ಗೆ
ಅಲ್ಲ, ಸಿ ಸ್ವಲ್ಪ ಹೇಳ್ತೀನಿ ಕೇಳಿ. ಪಕ್ಷದ ವರಿಷ್ಠರಿಗೆ ಅವ್ರು ಏನು ತಿಳಿಸ್ಬೇಕೋ ಅದನ್ನು ತಿಳಿಸಿದ್ದಾರೆ. ಅದು ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಪಕ್ಷದ ನಾಯಕತ್ವಕ್ಕೆ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿ ಅವರಿಗೆ ಬಿಟ್ಟಂಥ ವಿಚಾರ. ಸೊ ಆ ವಿಚಾರದ ಬಗ್ಗೆ ಅವ್ರು ಏನು ತೀರ್ಮಾನ ತಗೋಬೇಕು, ಸಂಘಟನೆ ವಿಚಾರದಿಂದ ಅವ್ರು ತೀರ್ಮಾನ ತಗೋತಾರೆ.
ಸರ್, ಈಗ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದೆ ಸರ್, ಸಂಪುಟ ಪುನರಚನೆ ಆದ್ರೆ ಅಥವಾ ಕೆಪಿಸಿಸಿ ಪದತ್ಯಾಗ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಅವರು ಮೂಲೆ ಗುಂಪಾಗ್ತಾರೆ.
ನೋಡಪ್ಪ, ಯಾರ್ಯಾರ ಹಣೆಯಲ್ಲಿ ಏನೇನು ಬರ್ದಿದ್ಯೋ ಅದಾಗತ್ತೆ, ಗೊತ್ತಾಯ್ತಲ್ಲ? ಏನು ಮಾಡೋಕ್ಕಾಗೋದಿಲ್ಲ. ಈಗ ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿಯವರು ಬೇರೆ ಪಕ್ಷದಲ್ಲಿದ್ದರು, ಬಂದರು, ಮುಖ್ಯಮಂತ್ರಿ ಆದರು. ಅವ್ರ ಹಣೆಯಲ್ಲಿ ಬರ್ದಿತ್ತು, ಆದರು. ಬಂದು ಮೂರು ವರ್ಷಕ್ಕೇ ಅವರು ಮುಖ್ಯಮಂತ್ರಿ ಆದರು. ಅದರಲ್ಲೇನಿದೆ? ಈಗ ಯಾರು ಹರಿಯಾಣದಲ್ಲಿ, ಗು ಗುಜರಾತ್ನಲ್ಲಿ first time M L S ಮುಖ್ಯಮಂತ್ರಿ ಆಗಿದ್ದಾರೆ, ಆಗಿದ್ದಾರಾ ಇಲ್ವಾ? ಹಾಂ, ಸೊ ರಾಜಕಾರಣದಲ್ಲಿ ಯಾವುದು ಸಾಧ್ಯವಲ್ಲ, ಅಸಾಧ್ಯವಾದ್ದು ಅಲ್ಲ. ಸೊ ಎಲ್ಲವೂ ಕೂಡ ಭರವಸೆಯ ಮೇಲೆ ನಡೀತದೆ.
ಸರ್.
ಸರ್, ಕೊಟ್ಟ ಮಾತಿಗೆ ತಪ್ಪಿದ್ರೆ ಸಮುದಾಯಕ್ಕೂ ಅನ್ಯಾಯ ಮಾಡ್ದಂಗೆ ಆಗಲ್ವಾ ಸರ್ ಇದು?
ಒಂದು
ನಾನು ಯಾರು ತಪ್ಪಿದ್ರು ಅಂತ ಹೇಳಲೇ ಇಲ್ವಲ್ಲ,
ಅಲ್ಲ ಅಲ್ಲ,
ತಪ್ಪಿದ್ರೆ ಅಂತ ಹೇಳಿ.
ಸರ್
ತಪ್ಪಿದ್ರೆ.
ನನಗೆ ಗೊತ್ತಿಲ್ಲ ಅದು, ಅದ್ರ ಬಗ್ಗೆ ನನಗೆ ಮಾಹಿತಿ.
ಸರ್ ಸರ್ ಒಂದು ಈಗ ಪ್ರಮುಖವಾಗಿ
ಸರ್, ಒಂದು ಒಂದು ಮಾತಿಗೆ ತಾವು ಸಾಕ್ಷಿಯಾಗಿದ್ರಿ ಅಂತ ಸರ್. ಅಂದ್ರೆ ಹಿಂದೆ ಎರಡು ವರ್ಷ ಹಿಂದೆ ಆಡಿದ ಒಂದು
ನಾನು
ಸರ್ಕಾರ ರಚನೆ ಸಂದರ್ಭ
ಮಾತಿಗೆ.
ನಾನು ಎಲ್ಲ ನಾನೆಲ್ಲದಕ್ಕೂ ಸಾಕ್ಷಿನೇ. ನಾನು ಒಂದು ಮಾತಿಗಲ್ಲ, ಎಲ್ಲದಕ್ಕೂ ಸಾಕ್ಷಿನೇ. ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ.
ಸರ್ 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 ಒಂದು ಸರ್
ಪ್ರತ್ಯಕ್ಷ ಸಾಕ್ಷಿಯಾಗಿದ್ದೀರಿ.
ನಾನು ಎಲ್ಲದಕ್ಕೂ ಸಾಕ್ಷಿನೇ. ನಾನು ಸ್ವಲ್ಪ ಹೇಳ್ತೀನಿ ಕೇಳಿ, ಕಾಂಗ್ರೆಸ್ನ ಕಾರ್ಯಕರ್ತ.
ಸರ್, ಈಗ ಕಳೆದ ಸರ್ ಸರ್ಕಾರ ರಚನೆ ಸಂದರ್ಭದಲ್ಲಿ ಸಿಎಂ ಅವ್ರನ್ನ ನೇಮಕ ಮಾಡಬೇಕಾದಂತ ಸಂದರ್ಭದಲ್ಲಿ ತಾವು ಪ್ರಮುಖವಾದಂತಹ ಪಾತ್ರವನ್ನ ದೆಹಲಿಯಲ್ಲಿ ವಹಿಸಿದ್ರಿ ಅನ್ನುವಂಥದ್ದು. ಹಾಗಾಗಿ ಆ ಸಂದರ್ಭದಲ್ಲಿ
ಸಿ ನೋಡಿ, ಸ್ವಲ್ಪ ಹೇಳ್ತೀನಿ ಕೇಳಿ, ಇಲ್ಲಿ ನಾನೊಬ್ಬನೇ ಅಲ್ಲ, ನೂರಾರು ಜನ ಅಲ್ಲಿ ಶಾಸಕರುಗಳು, ಮುಖಂಡರುಗಳು ಎಲ್ಲರೂ ಇತ್ತು. ಎಲ್ರಿಗೂ ಕೂಡ ಒಂದು ಕುತೂಹಲ ಇತ್ತು, ದೆಹಲಿನಲ್ಲಿ ಏನು ತೀರ್ಮಾನ ಆಗುತ್ತೆ ಅಂತ. ಪಕ್ಷದ ವರಿಷ್ಠರು ಏನು ತೀರ್ಮಾನ ಮಾಡಿದ್ರು ಅದು ನಾಲ್ಕು ಗೋಡೆ ಮಧ್ಯೆ ನಡೆದಂಥ ತೀರ್ಮಾನ.
ಅಲ್ಲ, ಅದಕ್ಕೆ ಕೇಳ್ತಿರೋದು ಅಧಿಕಾರ ಹಂಚಿಕೆ ಅನ್ನುವಂಥ ಚರ್ಚೆ ಆಗಿದೆಯಾ ಅಂತ ನಿಮ್ಮ ಹತ್ರ.
ನನಗದ್ರ ಬಗ್ಗೆ ಮಾಹಿತಿ ಇಲ್ಲ. ನೀವು ನಮ್ಮ ವರಿಷ್ಠರನ್ನೇ ಕೇಳಬೇಕು, ನಮ್ಮ ವರಿಷ್ಠರನ್ನೇ ಕೇಳಬೇಕು ಅದ್ರ ಬಗ್ಗೆ. ನನಗೆ ಅದ್ರ ಬಗ್ಗೆ
ನಾಲ್ಕು ಗೋಡೆಯ ಮಧ್ಯೆ ಆದಂತಹ ತೀರ್ಮಾನದಲ್ಲಿ ನೀವು ಇದ್ರಲ್ವಾ?
ಸಿ ನೋಡಿ, ಸ್ವಲ್ಪ ಹೊತ್ತು ಕೇಳಿ, ನಾನು ಇದ್ನೋ ಇಲ್ವೋ ನನಗೆ ಗೊತ್ತಿಲ್ಲ. ಮಾಹಿತಿ
ಡೌಟ್ ಇತ್ತು ಮಾತಾಡ್ತೀರಾ
ನೀ ನೀವು ಏನೇ ಇದ್ರು ಅದನ್ನ ಪಕ್ಷದ ವರಿಷ್ಠರನ್ನ ಕೇಳಬೇಕು. ಸಿಗ್ತಾರೆ ರೀ, ಹುಡುಕ್ಬೇಕು. ನಿಮ್ಗೆ ನಿಮ್ಗೆ ಸಿಗದೆ ನನಗೆ ಸಿಗ್ತಾರಾ? ನಿಮಗೆ ಸಿಗೋದು ಜಾಸ್ತಿ.
ಗೊಂದಲಗಳಿಗೆ ಹೈಕಮಾಂಡ್ ಒಂದು ಸ್ಪಷ್ಟತೆ ಕೊಡ್ಬೇಕಂತೀರ ಸರ್?
ಖಂಡಿತ ಸ್ಪಷ್ಟತೆ ಕೊಟ್ಟೇ ಕೊಡ್ತಾರೆ. ಅವ್ರ ವಿಚಾರಗಳನ್ನ, ನಿಮ್ಮ ವಿಚಾರಗಳನ್ನ ಎಲ್ಲನೂ ಗಮನಿಸ್ತಾ ಇದ್ದಾರೆ.
ಸ್ಪಷ್ಟತೆ ಕೂಡ ರೈಟ್ ಟೈಮ್ ಸರ್ ಇದು?
ನನಗೆ ಗೊತ್ತಿಲ್ಲ, ಕಾದ್ ನೋಡೋಣ.
ಸಾಕಷ್ಟು ಗೊಂದಲಗಳು
ನಿಮ್ಮ ಸರ್, ನಿಮ್ಮ ಮನವಿಗಳಿಗೆ, ಬೇಡಿಕೆಗಳಿಗೆ ಹೈಕಮಾಂಡ್ ಮಟ್ಟದಲ್ಲಿ
ನನ್ನದ ಯಾ ನನ್ನ ಯಾವುದೇ ಮನವಿ ಇಲ್ಲ, ನನ್ನ ಯಾವುದೇ ಮನವಿಗಳು ಇಲ್ಲ. ನನ್ನ ಆಸೆ ಇದೆ,
ಆ ಆಸೆ ಈಡೇರುತ್ತೆ ಸರ್?
ಗೊತ್ತಿಲ್ಲ, ಭಗವಂತನ ಆಶೀರ್ವಾದ.
ಜಿಬಿಎ ಚುನಾವಣೆ ಯಾರ ನೇತೃತ್ವದಲ್ಲಿ ನಡೀತದೆ ಸರ್?
ಕಾಂಗ್ರೆಸ್ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೀತದೆ.
ಪಕ್ಷದ ಅಧ್ಯಕ್ಷ ಯಾರಾಗಿರ್ತಾರೆ?
ಎಲ್ಲಿವರೆಗೂ ಶಿವಕುಮಾರ್ ಅವರು ಇರ್ತಾರೋ ಅವ್ರ ನೇತೃತ್ವ ಇದ್ದೇ ಇರ್ತದೆ.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರ ಶ್ರಮ ಹೈಕಮಾಂಡ್ ಗೊತ್ತಿದೆ, ಅವರು ಎಷ್ಟು ಎಫರ್ಟ್ ಹಾಕಿದ್ದಾರೆ ಗೊತ್ತಿದೆ, ಯಾರ ಕಾರಣದಿಂದ ಸರ್ಕಾರ ಬಂತು ಅನ್ನೋದು ಗೊತ್ತಿದೆ. ಹೀಗಿದ್ದು ಕೂಡ ಈ ಕಾಟ ಯಾಕೆ ಅಂದ್ರೆ ಯಾಕೆ ಕೊಡದೇನೆ ಕಾಯಿಸ್ತಾ ಇರೋದು?
ಅದು ನನಗೆ ಗೊತ್ತಿಲ್ಲಪ್ಪ, ನಾನು ಬಹಳ ಸಣ್ಣವನು.
ಅಲ್ಲ, ಈ ವಿಚಾರದಲ್ಲಿ ಹೈಕಮಾಂಡ್
ನನ್ನ ಹತ್ರ ಏನು ಸಿಗಲ್ಲ ಮೆಟೀರಿಯಲ್ ಬಿಡ್ರಪ್ಪ.
ಈ ಇಷ್ಟೆಲ್ಲ ಚರ್ಚೆ ಆಗ್ತಿದೆ, ಬಟ್ ಈ ವಿಚಾರದಲ್ಲಿ ಯಾಕೆ ಸರ್ ಹೈಕಮಾಂಡ್ ಮೌನ ವಹಿಸ್ಕೊಂಡು ಅಂತಂತ ಒಂದು ನಿರ್ಧಾರವಾಗಿ ಸ್ಪಷ್ಟವಾಗಿ ಹೇಳ್ಬೋದಲ್ಲ?
ನೋಡಿ, ಬೇರೆ ಬೇರೆ ಕರ್ನಾಟಕ ಒಂದೇ ಅಲ್ಲ, ಅನೇಕ ವಿಚಾರಗಳಿರ್ತದೆ. ಅವರು ಆಕ್ಯುಪೈಡ್ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬೇರೆ ಬೇರೆ ಸ ಇದು ಸಂದರ್ಭಗಳು, ಚರ್ಚೆಗಳು ನಡೀತಾ ಇರ್ತದೆ. ಸೊ ಯಾವುದೇ ಒಂದು ತೀರ್ಮಾನ ನಿರ್ಣಯಗಳು ಮಾಡಬೇಕು ಅಂತ ಅಂದಾಗೂ ಹಲವಾರು ರೀತಿಯಲ್ಲಿ ಯೋ ಚಿಂತನೆಗಳನ್ನು, ಆಯಾಮಗಳನ್ನು ಆಯಾಕಟ್ಟಿನಲ್ಲಿ ನೋಡಿ ತೀರ್ಮಾನವನ್ನು ಮಾಡ್ತಾರೆ. ಸೊ ಅದು ಬಿಹಾರ್ ಚುನಾವಣೆ ಆಗಿದೆ. ಬಿಹಾರ್ ಚುನಾವಣೆಯಲ್ಲಿ ಏನೆಲ್ಲ ಕಾರಣ, ಸೋಲಿಗೆ ಕಾರಣ ಏನು ಎತ್ತ ಅನ್ನೋದನ್ನು ನೋಡ್ತಾ ಇದ್ದಾರೆ. ಮತ್ತು ಜೊತೆಗೆ ಬೇರೆ ಬೇರೆ ರಾಜ್ಯದ ಚುನಾವಣೆಗಳು, ಮುಂಬರುವ ಚುನಾವಣೆಗಳಿದೆ. ಎಸ್ ಎ ಆರ್ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಅಲ್ಲಿ ರಾಜ್ಯದ ಹನ್ನೆರಡು ರಾಜ್ಯಗಳಲ್ಲಿ ಎಸ್ ಎ ಆರ್ ಪ್ರಾರಂಭ ಮಾಡೋದ್ರಿಂದ ಅಲ್ಲಿ ಏನು ಮಾಡಬೇಕು ಅಂತೇಳಿ ಪಕ್ಷದ ಸಂಘಟನೆ ಬಗ್ಗೆ, ಹೋರಾಟದ ಬಗ್ಗೆ, ಒಂದು ವಿರೋಧ ಪಕ್ಷವಾಗಿ ಏನೆಲ್ಲ ಕಾರ್ಯತಂತ್ರವನ್ನು ರೂಪಿಸ್ಬೇಕೋ ಅದೆಲ್ಲವನ್ನು ಕೂಡ ಒಂದು ನ್ಯಾಷನಲ್ ಪಾರ್ಟಿಗೆ ದಿನ ಕೆಲಸ ಇದ್ದೇ ಇರ್ತದೆ. ಸೊ ಅದರಲ್ಲಿ ಬ್ಯುಸಿ ಇರ್ತಾರೆ.
ಸೊ ಬಿಹಾರ ಚುನಾವಣೆ ಎಫೆಕ್ಟ್ ಅಂತ ಹೇಳ್ತೀರಾ ಸರ್ ಈಗಿನ ಕರ್ನಾಟಕದ ವಿಚಾರದಲ್ಲಿ?
ಗೊತ್ತಿಲ್ಲಪ್ಪ ಚರ್ಚೆ. ಈಗ ನೀವು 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 ಒಂದು ದಿನಕ್ಕೆ ಹಾಕ್ಬಿಟ್ಟು ಮುಗಿಸ್ಬಿಡ್ತೀರಿ, ಒಂದು ದಿನನೋ ಎರಡು ದಿನನೋ. ಹಾಂ, ಆದರೆ ಪಕ್ಷ ಆಗಿದ್ದು ಜವಾಬ್ದಾರಿ ಇದ್ದದ್ದು ಏನು ಏನ ಏನೆಂತಕ್ಕೆ ಯಾವ ರೀತಿ ಕಾರಣಗಳನ್ನು ಅನಾಲಿಸಿಸ್ ಮಾಡಬೇಕಲ್ಲ, ಅನಾಲಿಸಿಸ್ ಮಾಡಿ ಅವರು ಅದಕ್ಕೆ ಚರ್ಚೆಗಳು ಮಾಡಿ ಎಲ್ಲ ಹೋಗಿದ್ದಂಥ ಅಬ್ಸರ್ವರ್ಸು ಯಾರ್ಯಾರು ಚುನಾವಣೆಯಲ್ಲಿ ಭಾಗವಹಿಸಿದ್ರು ಅವ್ರ ಹತ್ರ ಎಲ್ಲ ಒಪಿನಿಯನ್ ಕೇಳಿ ಕೇಳಿ ಮುಂದಿನ ನಡೆ ಏನು ಮಾಡಬೇಕು, ಸಂಘಟನೆನ ದೃಷ್ಟಿಯಿಂದ ಎಲ್ಲಿ ಕರೆಕ್ಷನ್ಸ್ ಮಾಡ್ಕೋಬೇಕು ಅನ್ನೋದನ್ನು ಚರ್ಚೆ ಮಾಡಬೇಕಲ್ಲ. Thank you.
Sir, ಇಷ್ಟೆಲ್ಲ ಇದ್ಮೇಲೆ ಡಿ ಕೆ ಶಿವಕುಮಾರ್ ಅವರು ಒಬ್ಬಂಟಿ ಆಗ್ಬಿಟ್ಟಿದ್ದಾರೆ ಅಂತ ಸರ್. ಈಗ ಡೆಲ್ಲಿಗೆ ಹೋಗ್ಬೇಕಂದ್ರೂ ಏಕಾಂಗಿಯಾಗಿ ಹೋಗ್ತಾರೆ, ಏಕಾಂಗಿಯಾಗಿ ಬರ್ತಾರೆ. ಆದ್ರೆ ಸಿ ಎಂ ಅವ್ರು ಹೋಗ್ಬೇಕಂದ್ರೆ ಅವ್ರ ಬಣ ಎಲ್ಲ ಹೋಗುತ್ತೆ, ಇಡೀ ಸಚಿವರ ಒಂದು ದಂಡೇ ಹೋಗುತ್ತೆ. ಏನ್ ಸರ್, ಯಾವ ರೀತಿ ಇದನ್ನ ನಾವು?
D K Shivakumar ಅವರ ದೆಹಲಿಯ ಸಂಪರ್ಕ ನಲವತ್ತು ವರ್ಷಗಳದು. ನಲವತ್ತು ವರ್ಷದಿಂದನೂ ಒಬ್ಬರೇ ಹೋಗ್ತಾರೆ, ಒಬ್ಬರೇ ಬರ್ತಾರೆ.
ಯಾಕಂದ್ರೆ ಸರ್, ಶಾಸಕರ ಅಭಿಪ್ರಾಯ ಕೂಡ ಮುಖ್ಯ ಅನ್ನೋ ಒಂದು ಚರ್ಚೆಗಳು ಬರ್ತಾ ಇದೆ.
ಇಲ್ಲ, ಶಾಸಕರ ಅಭಿಪ್ರಾಯ ಮುಖ್ಯ ಅಂತ ಅಂದ್ರೆ ನಾಯಕತ್ವದ ಬದಲಾವಣೆ ಪ್ರಶ್ನೆ ಬಂದಾಗ ಈಗೇನಿಲ್ವಲ್ಲ, ಈಗ ಆ ವಿಚಾರ ಚರ್ಚೆ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ವಲ್ಲ,
ಸದ್ಯಕ್ಕೆ ನಾಯಕತ್ವ ಬದಲಾವಣೆ ಇಲ್ಲ ಅನ್ನೋ ಸರ್.
ಸದ್ಯಕ್ಕೆ ಅದರ ಬಗ್ಗೆ ಇಲ್ಲ, ಕಾದ್ ನೋಡೋಣ.